ಈ ಗುರು ಶಿಷ್ಯರ ಸಮ್ಮಿಲನ ಹಾಗೂ ಗುರು ವಂದನೆ ಸಲ್ಲಿಸಿದ ಘಟನೆ ಬೆಂಗಳೂರು ಹೊರವಲಯ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ನಡೆದಾಡುವ ದೇವರು ತ್ರಿವಿಧ ದಾಸೋಹಿ ಪರಮಪೂಜ್ಯ ಶ್ರೀ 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 ಲಿಂಗೈಕ್ಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ನಿರ್ಮಿಸಿದ ಪದವಿ ಪೂರ್ವ ಸಿದ್ಧಗಂಗಾ ಕಾಲೇಜು ಗುಡೇಮಾರನಹಳ್ಳಿಯ ಕಾಲೇಜಿನಲ್ಲಿ ಈ 20 ವರ್ಷಗಳ ಹಿಂದಿನ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನ ಮುಗಿಸಿಕೊಂಡು ಒಬ್ಬರು ಒಂದೊಂದು ಉದ್ಯೋಗದಲ್ಲಿ ತಮ್ಮದೇ ರೀತಿಯಲ್ಲಿ ಸಂಸಾರದ ಜೊತೆಗೆ ಉತ್ತಮ ಜೀವನ ನಡೆಸಿದ್ದಾರೆ. ಇಲ್ಲಿ ರಾಜ್ಯಶಾಸ್ತ್ರ ಉಪನ್ಯಾಸಕರಾದ ಹಿರಿಯರು ಹಾಗೂ ಪ್ರಾಂಶುಪಾಲರಾಗಿ ಮಾಗಡಿ ರಂಗಯ್ಯನವರು ಇಂದು ತಮ್ಮ ಗುರುವಿನ ಸೇವೆಯಿಂದ ನಿವೃತ್ತಿಯನ್ನ ಹೊಂದಿದ್ರು. ಈ ವಿಚಾರ ತಿಳಿದ 20 ವರ್ಷಗಳ ಹಿಂದೆ ವಿದ್ಯಾಭ್ಯಾಸ ಮಾಡಿದ ವಿದ್ಯಾರ್ಥಿಗಳು ತಮ್ಮ ಮೆಚ್ಚಿನ ಗುರುವಿಗೆ ಗುರುವಂದನೆ ಸಲ್ಲಿಸಿ ಗೌರವಿಸಿದರು. ಇನ್ನು ಈ ವೇಳೆ ವಿದ್ಯಾರ್ಥಿಗಳನ್ನ ನೋಡಿದ ಮಾಗಡಿ ರಂಗಯ್ಯ ಆನಂದದಿಂದ ಕಣ್ಣೀರ ಬಾಷ್ಪದ ಮೂಲಕ ಕೆಲ ಕಾಲ ವಿದ್ಯಾರ್ಥಿಗಳ ಜೊತೆಗೆ ಕಳೆದು ಮಕ್ಕಳ ಜೊತೆಗೆ ಗುರುವಾದರು.
ನಿವೃತ್ತ ಶಿಕ್ಷಕರು ಹಾಗೂ ನನ್ನ ಹಿತೈಷಿಗಳು ಮಾಗಡಿ ಮಾರಣ್ಣನವರು ಈ ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ ಆಗಿ ಕುಳಿತಿದ್ದಾರೆ. ಪ್ರಥಮವಾಗಿ ಪರಮ ಪೂಜ್ಯರಿಗೆ ಪ್ರಣಾಮಗಳು. ಏನು ನಿಮ್ಮ ಬೇಡಿಕೆ ಇದೆ? ಬಹುತೇಕ ಶಿಕ್ಷಕರಿದ್ದೀರಿ. ಇದು ನನ್ನ ಕೆಲಸ as a political science lecturer ಆಗಿ ನಾನು ಕೊಡ್ಬೇಕಾದ ಕ್ಲಾಸು
Sir, habeas corpus mandamus.
ಅದನ್ನ ಹೇಳ್ಕೊಡ್ಬೇಕು. ಸೊ ತಮಗೆಲ್ಲ ತಿಳಿದಿರಲಿ, ಆಡಳಿತ ಹಾಗೆ ಅಂತ ಹೇಳಿದ್ರೆ ಮಾನವ ಮತ್ತು
ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಏ ಗೌಡಯ್ಯ, ಬಾರಪ್ಪ, ನಿನ್ ಫೀಸ್ ಫೈನ್ ಹಾಕ್ತೀನಿ ಬಾ, ಬೇಗ ಲೇಟಾಗಿ ಬಂದಿದ್ಯಾ ಕ್ಲಾಸ್.
ಏನಪ್ಪ ಹಾಗೆ ಅಂತ ಹೇಳಿದ್ರೆ, ಏನು ರಾಜ್ಯ ಅಥವಾ ಸರ್ಕಾರದ ಉದ್ದೇಶಗಳಿರುತ್ತೋ ಅದನ್ನು ಈಡೇರಿಸೋ ಸಲುವಾಗಿ ದೊರೆಯುವಂತಹ ಮಾನವರು ಮತ್ತು ಸಾಮಗ್ರಿಗಳನ್ನ ವ್ಯವಸ್ಥೆ ಮಾಡೋದಿದೆಯಲ್ಲ, ಅದನ್ನೇ ಆಡಳಿತ ಹಾಗೆ ಅಂತ ಹೇಳ್ಕೊಂಡಿರೋದು. ಹಾಗಾಗಿ ಸಾಮಗ್ರಿಗಳ ವ್ಯವಸ್ಥೆ ಹಾಗೂ ನಿರ್ವಹಣೆ ಆಡಳಿತ ಆಗಿರುತ್ತೆ. ನಮ್ಮಲ್ಲಿ ಸ್ಟೇಟ್ ಅಡ್ಮಿನಿಸ್ಟ್ರೇಷನ್, ಒಂದು ಸೆಂಟ್ರಲ್ ಅಡ್ಮಿನಿಸ್ಟ್ರೇಷನ್, ಮತ್ತೊಂದು ಸ್ಟೇಟ್ ಅಡ್ಮಿನಿಸ್ಟ್ರೇಷನ್. ಸೆಂಟ್ರಲ್ ಅಡ್ಮಿನಿಸ್ಟ್ರೇಷನ್ ಇದೆಯಲ್ಲ, ಅವ್ರ ಆಡಳಿತ ನಡೆಸೋರಲ್ಲ. ನಾನು as a political science lecturer ಆಗಿ ಮಾರಣ್ಣವ್ರ ಕ್ಷಮೆ ಕೇಳ್ತಾ, ಅವರ ಆಡಳಿತ ನಡೆಸ್ತಾರೆ ಹಾಗೆ ಅನ್ನಲಿಕ್ಕೆ ನನ್ನ ಸಮ್ಮತಿ ಇಲ್ಲ. ಆಡಳಿತ ನಡೆಸೋನು ಸೆಂಟ್ರಲ್ ಕ್ಯಾಬಿನೆಟ್ ಸೆಕ್ರೆಟರಿ.
ಒಂದ್ ನಿಮಿಷ ಹಾಗೆ ನಿಂತ್ಕೊಳ್ಳಿ, ಎಲ್ಲರೂ ಬರ್ತೀವಿ.
ಜೈ ಗುರುದೇವ್. ಸಹಕರಿಸಿದ ಎಲ್ರಿಗೂ ಅಭಿಮಾನ ಪೂರ್ವಕ ಧನ್ಯವಾದಗಳು. ಪಾಠ ಸಿಗೋ ಸ್ವರ್ಗ ಸಿಗೋದೇ ಮಕ್ಕಳ ಪಾಠ ಹೇಳೋದ್ರಲ್ಲಿ. ಅದರಲ್ಲೂ ಆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಮಕ್ಕಳಿಗೆ ಪಾಠ ಹೇಳೋದಂದ್ರೆ ನನಗೆ ಖುಷಿ ಆಗುತ್ತೆ. ನಾನು ನನ್ನ ಆದ್ಯ ಕರ್ತವ್ಯ ಹಾಗೆ ಅಂತೇಳಿ ನಡ್ಸ್ಕೊಂಡು.
ಇನ್ನು ನಡೆದಾಡುವ ದೇವರು ತ್ರಿವಿಧ ದಾಸೋಹಿ ಪರಮಪೂಜ್ಯ ಶ್ರೀ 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 ಲಿಂಗೈಕ್ಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ನಿರ್ಮಿಸಿದ ಪದವಿ ಪೂರ್ವ ಸಿದ್ಧಗಂಗಾ ಕಾಲೇಜಿನಲ್ಲಿ 20 ವರ್ಷಗಳ ಹಿಂದೆ ವಿದ್ಯಾಭ್ಯಾಸ ಮಾಡಿದ ವಿದ್ಯಾರ್ಥಿಗಳು ನಾನಾ ಉನ್ನತ ಹುದ್ದೆಯಲ್ಲಿ ಹಾಗೂ ವಿವಿಧ ಬಿಸ್ನೆಸ್ ಮೂಲಕ ತಮ್ಮ ಮೆಚ್ಚಿನ ಗುರುವಿನ ನಿವೃತ್ತಿಯ ಸಮಯದಲ್ಲಿ ಎಲ್ಲರೂ ಒಟ್ಟಾಗಿ ಸೇರಿ ತಮ್ಮ ನೆಚ್ಚಿನ ಗುರುವಿನ ಮೂಲಕ ಹಳೆಯ ನೆನಪುಗಳನ್ನು ಮೆಲುಕು ಹಾಕಿದ್ದಾರೆ. ಆಗಿನ ಚೇಷ್ಟೆ, ಕಿರಿಚೋದು, ಬೈಸಿಕೊಳ್ಳುವುದು, ಹೀಗೆ ನಾನಾ ರೀತಿಯ ಚೇಷ್ಟೆ ಜೊತೆಗೆ ಪಾಠ ಪ್ರವಚನದಲ್ಲಿ ಕೆಲ ಕಾಲ ಕಳೆದರು.
ಕೂಡ ಸಾಗುತ್ತೆ. ಸ್ಟೇಟ್ ಅಲ್ಲಿ ಕಾರ್ಯದರ್ಶಿ, ಮುಖ್ಯ ಕಾರ್ಯದರ್ಶಿ ಹಾಗೆ ಅಂತ ಹೇಳಿದ್ರೆ ಮುಖ್ಯ ಕಾರ್ಯದರ್ಶಿಯವರ ಮಾರ್ಗದರ್ಶನ. ಒಳ್ಳೆ ಮುಖ್ಯಮಂತ್ರಿ ಬರದೇ ಇದ್ರೆ ಶಾಪ ಏನಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಬರ್ಬೇಕಾದವರು ಮುಖ್ಯ ಕಾರ್ಯದರ್ಶಿ ಒಳ್ಳೆಯವರಾಗಬೇಕು. ನಮಗೆ ಮುಖ್ಯ ಕಾರ್ಯದರ್ಶಿ ಇದ್ದಾರೆ. ಅವರ ಮಾರ್ಗದರ್ಶನದಲ್ಲಿ, ಅವರ ಮನಸ್ಸಿನ ಅಂತರಾಳದಲ್ಲಿ ಇಡೀ ರಾಜ್ಯದ ಇಲಾಖೆ ದಕ್ಷವಾಗಿದ್ರೆ ನಮ್ಮ ಪುಣ್ಯ. ನಾನು ಪೊಲಿಟಿಕಲ್ ಸೈನ್ಸ್ ಲೆಕ್ಚರರ್ ಆಗಿ ಆಶಿಸೋದೇನು ಹಾಗೆ ಅಂತ ಹೇಳಿದ್ರೆ, ಆ ಮಲ್ಟಿ ಸ್ಟೋರ್ ಬಿಲ್ಡಿಂಗ್ಗೆ ಬರ್ತಕ್ಕಂತಹ ಎಲ್ಲ ಸೆಕ್ರೆಟರಿ, ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿ, ಆಡಳಿತ ಇವರಿಬ್ಬರು ಸೇರಿ ಸಚಿವಾಲಯ ಅನ್ನೋದು. ಹಾಗಾಗಿ ಮುಖ್ಯ ಕಾರ್ಯದರ್ಶಿ ಏನಿದ್ದಾರೆ ಅವರು ರಾಜ್ಯ. ಮತ್ತೆ ನರಸಿಂಹರಾಜು, ಮತ್ತೆ ಪ್ರಶ್ನೆ ಕೇಳಬೇಡ್ರೆ.
ಇನ್ನು ಈ ವೇಳೆ ಮಾತನಾಡಿದ ಹಳೆ ವಿದ್ಯಾರ್ಥಿಗಳು, ತಮ್ಮ ಜೀವನದ ಒಂದು ಟರ್ನಿಂಗ್ಗೆ ಉಪನ್ಯಾಸರ ಪಾಠ ಹೆಚ್ಚಿದ ಒಬ್ಬ ವಿದ್ಯಾರ್ಥಿ ಉತ್ತಮ ಮನುಷ್ಯನಾಗಲು ಇಂತಹ ಗುರುವಿನ ಪಾತ್ರ ದೊಡ್ಡದು ಎಂದರು.
2003-4, ಸಿದ್ಧಗಂಗಾ ಪದವಿ ಪೂರ್ವ ಕಾಲೇಜು, ಗುಡಾಮರ್ನಹಳ್ಳಿ. ನಾವೆಲ್ಲ 2003-4ನ ಬ್ಯಾಚಿನ ವಿದ್ಯಾರ್ಥಿಗಳು. ಇದು ನಾವೆಲ್ಲ ಸೇರಿರೋ ಉದ್ದೇಶ ಏನಂದ್ರೆ, ಅಂದಿನ ನಾವು ವ್ಯಾಸಂಗದ ಟೈಮಲ್ಲಿ ಪಾಠ ಇದು ನಮಗೆ ರಾಜ್ಯಶಾಸ್ತ್ರದ ಉಪನ್ಯಾಸಕರಾದಂಥ ಮಾಗಡಿ ರಂಗಯ್ಯ ಸರು, ನಮಗೆ ಮಾಗಡಿ ರಂಗಯ್ಯ ಸರ್ ಇದ್ರು. ಅವ್ರು ಇವತ್ತು ಇದೇ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ನಿವೃತ್ತಿ ಹೊಂದ್ತಾ ಇದ್ದಾರೆ. ಆ ವಿಚಾರವನ್ನ ನಾವು ಅವ್ರಿಗೆ ಒಂದು ನೆನಪಿನ ಬುತ್ತಿಯನ್ನ ನಮ್ಮ ಮೂಲಕ ಕಟ್ಕೊಡ್ಬೇಕಾಗಿತ್ತು. ಆ ಕಟ್ಕೊಡೋಂಥ ವಿಚಾರಕ್ಕೋಸ್ಕರ ನಾವೆಲ್ಲ ಸ್ನೇಹಿತರುಗಳು
ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬಂತೆ ನಮಗೆ ವಿದ್ಯೆ ಕಲಿಸಿದಂತ ಗುರುಗಳಾದಂತ ಶ್ರೀಯುತ ಮಾಗಡಿ ರಂಗಯ್ಯ ಸರ್ ಅವರಿಗೆ ಇವತ್ತು ನಿವೃತ್ತಿ ಆಗ್ತಕ್ಕಂಥ ದಿನ. ಈ ಸುದಿನದಂದು ನಾವು ಸುಮಾರು 20 ವರ್ಷಗಳ ಹಿಂದೆ 2003 ಮತ್ತು 4ನೇ ಸಾಲಿನಲ್ಲಿ ಈ ಕಾಲೇಜಿನಲ್ಲಿ ಸೆಕೆಂಡ್ PUCಯನ್ನ ಓದ್ತಾ ಇದ್ವಿ. ಆ 2004ರ ಬ್ಯಾಚ್ ಅಲ್ಲಿ ನಾವು ಉತ್ತೀರ್ಣಗೊಂಡು ಇಂದು ಹಲವಾರು ಕ್ಷೇತ್ರಗಳಲ್ಲಿ ನಾವು ವಿಶೇಷವಾಗಿ ಅಂದ್ರೆ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಕಾರ್ಯಗಳನ್ನು ನಿರ್ವಹಣೆ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಅವತ್ತು ಬಹಳ ವಿಜೃಂಭಣೆಯಿಂದ ಕಲ್ತ್ವಿ, ಇದ್ ಮಾಡಿದ್ವಿ. ಇಂಥ ಗುರುಗಳಾದ ಮಾಗಡಿ ರಂಗಯ್ಯ ಸರ್ ಆಗ್ಬೋದು, ಆಮೇಲೆ ಗೋಪಾಲಯ್ಯ ಸರ್, ಹಲವಾರು ಜನ ಶಿಕ್ಷಕರು, ಮಂಜುನಾಥ್ ಸರ್, ಹಲವಾರು ಜನ ಶಿಕ್ಷಕರು ನಮಗೆ ಮಾರ್ಗದರ್ಶನ ಕೊಟ್ಟರು. ಅಂತಹ ಮಾರ್ಗದರ್ಶಕರ ಹಾದಿಯಲ್ಲಿ ನಾವೆಲ್ಲ ನಡೆದು ಹಲವಾರು ನಮ್ಮ ಸ್ನೇಹಿತರುಗಳನ್ನ ಮತ್ತೊಮ್ಮೆ 20 ವರ್ಷಗಳ ನಂತರ ನಾವು ನೋಡ್ತಾ ಇರೋದು ಬಹಳ ಖುಷಿ ಆಗ್ತಾ ಇದೆ. ಈ ದಿನವನ್ನ ನಾವೆಂದೂ ಮರೆಯಲಾರದ ದಿನ, ಸವಿ ಸವಿ ನೆನಪು ಸಾವಿರ ನೆನಪು ಎಂಬಂತೆ ನಮ್ಮ ಗುರುಗಳ ಒಂದು ನಿವೃತ್ತಿ <clears throat> ಕಾರ್ಯಕ್ರಮದ ದಿನದಂದು ನಾವೆಲ್ಲರೂ ನಮ್ಮ ಬ್ಯಾಚಿನ ಎಲ್ಲ ನಮ್ಮ ಸ್ನೇಹಿತರು, ಅಂದು ವಿದ್ಯಾರ್ಥಿಗಳು ಮತ್ತೆ ಸ್ನೇಹಿತರು ಮಿತ್ರರುಗಳು ನಾವೆಲ್ಲರೂ ಒಟ್ಟಾಗಿ ಗುರುವಂದನೆ ಸಮರ್ಪಣೆಯನ್ನ ಮಾಡ್ಲಿಕ್ಕೆ ಇಲ್ಲಿ ಸೇರಿದ್ವಿ. ಬಹಳ ವಿಜೃಂಭಣೆಯಾಗಿ ನೆರವೇರಿತು. ಗುರುಗಳ ಆಶೀರ್ವಾದವನ್ನು ನಾವು ಪಡೆದು ಧನ್ಯರಾಗೋಣ ಅಂತೇಳಿ ನಾವೆಲ್ಲರೂ ಇಲ್ಲಿಗೆ ಆಗಮಿಸಿದ್ವಿ. ಉತ್ತಮವಾಗಿ ಕಾರ್ಯಕ್ರಮ ನೆರವೇರಿತು. ಮತ್ತೆ ನಮ್ಮ ಗುರುಗಳು ಹಿಂದೆ 20 ವರ್ಷದ ಹಿಂದೆ ಮಾಡಿರ್ತಕ್ಕಂಥ ಒಂದು ಪಾಠವನ್ನ ಒಂದು ಹಾಫ್ ಅನ್ ಅವರ್ ನಮ್ಗೆ ಎಲ್ರಿಗೂ ಒಂದು ಪಾಠವನ್ನು ಸಹ ಮಾಡಿದ್ರು. ಅದು ಸಹ ನಮ್ಗೆ ಹಳೆಯ ನೆನಪುಗಳನ್ನ ಮೆಲ್ಕಾಕ್ಸ್ತಾ ಇತ್ತು. ನಿಜವಾಗ್ಲೂ ಇದು ಒಂದು ಮೆಮೊರಬಲ್ ಡೇಸ್ ಅಂತೇಳಿ ನಾವು ಇಷ್ಟ ಖುಷಿ ಆಯ್ತು. ಎಲ್ರಿಗೂ ಬಹಳ ಖುಷಿಯಾಗಿದೆ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.